ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಛಲವಾದಿ ಮಹಾಸಭಾ ಸಂಘಟನೆಯಿಂದ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಜಾತಿ ಜನಗಣತಿಯನ್ನು ಅಧಿಕಾರಿಗಳು ಹಾಗೂ ಶಿಕ್ಷಕರು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದರಿಂದ ಛಲವಾದಿ ಸಮಾಜಕ್ಕೆ ತುಂಬಾ ಅನ್ಯಾಯವಾಗುತ್ತಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ರು. ಛಲವಾದಿ ಮಹಾಸಭಾ ಸಂಘಟನೆಯು ಮೇ 28ರಂದು ಜಾತಿ ಜನಗಣತಿಯು ಮುಕ್ತಾಯವಾಗಲಿದ್ದು, ಮರಳಿ ಅಕ್ಟೋಬರ್ ತಿಂಗಳಿನಲ್ಲಿ ಜಾತಿ ಜನಗಣತಿ ಪ್ರಾರಂಭಿಸಬೇಕು. ಸಾಕಷ್ಟು ಜನರ ಆಧಾರ ಕಾರ್ಡುಗಳ ತೊಂದರೆಗಳಿಂದ ಜಾತಿ ಜನಗಣತಿ ಉಳಿದಿರುತ್ತವೆ ಎಂದರು. ಜಾತಿ ಜನಗಣತಿ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಶಿಕ್ಷಕರು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ. ಇದರಿಂದ ಛಲವಾದಿ ಸಮಾಜದ ಜಾತಿ ಜನಗಣತಿಯಿಂದ ಸಾವಿರಾರು ಜನತೆಗೆ ಅನ್ಯಾಯವಾಗುತ್ತಿದೆ. ಅಂತಹ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆರೋಪಿಸಿದರು.
ಏನು ರಾಜ್ಯ ಸರ್ಕಾರ ಏನು ಒಂದು ಒಳ ಮೀಸಲಾತಿಗಾಗಿ ಜಾತಿ ಗಣತಿ ಪ್ರಾರಂಭ ಮಾಡಿತ್ತು, ಅದು ಇನ್ನೂ ಈ 28ಕ್ಕೆ ಮುಗಿತೈತೆ ಅಂತ ಅಂದ್ರೂ ಇನ್ನೂ ಅದು ಆಮೆಗತಿಯಲ್ಲಿ ಸಾಗಿದೆ. ಈಗ ನಾವು ಛಲವಾದಿ ಮಹಾಸಭಾ ವತಿಯಿಂದ ಜಮಖಂಡಿಯ ತಾಲೂಕಿನ ವಿವಿಧ ಹಳ್ಳಿಗಳಿಗೆ ಸತತವಾಗಿ ಒಂದು ವಾರ ಭೇಟಿ ಕೊಡತ್ತೀವಿ. ಭೇಟಿ ಕೊಟ್ಟಾಗ ಅಲ್ಲಿ ನಿನ್ನ ನಾವು ಇದಕ್ಕೆ ಫಸ್ಟ್ ನಾವು ತೆರದಾಳಕ್ಕೆ ಹೋಗಿದ್ವಿ. ತೆರದಾಳಕ್ಕೆ ಹೋದಾಗ ಅಲ್ಲಿ ನೋಡಲ್ ಆಫೀಸರ್ ಕುದುರೆಮಣಿ, ಆಮೇಲೆ ಕೋಲೂರು ಇವರು ಸ್ಪಂದನೆ ಮಾಡ್ತಾ ಇಲ್ಲ. ಅದು ಇವ್ರ ಮ್ಯಾಗ ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಏನು ನಮ್ಮ ಜಮಖಂಡಿ BO ಅದಾರಲ್ಲ, BO ಅವರು ಸಂಡೇ ದಿವಸ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ರು ಮೊಬೈಲ್. ಇವ್ರ ಮ್ಯಾಗ ಆಲ್ರೆಡಿ ನಾವು AC ಅವರಿಗೆ ದೂರ ಸಲ್ಲಿಸೀವಿ ನಮ್ಮ ಛಲವಾದಿ ಮಹಾಸಭಾ ವತಿಯಿಂದ. ಅದೇ ರೀತಿ ನಾವು ನಿನ್ನೆ ಇದಕ್ಕೆ ಹೋಗಿದ್ದೀವಿ, ಎಲ್ಲಿ ಕೌಟಿ ಹೋಗಿದ್ದೀವಿ, ಚಿಕ್ಕಲಿ ಹೋಗಿದ್ದೀವಿ, ಬಿದ್ರಿ ಹೋಗಿದ್ದೀವಿ. ಬಿದ್ರಿ ಹೋದಾಗಾದರೂ ಅಲ್ಲಿ SS Arakeri ಅವರು, GM Kotnur ಅವರು, ಗೋಪಾಲ್ ನಾಯ್ಕ್ ಅವರು, ಇವ್ರು ಯಾರು ಗಣತಿ ಮಾಡೋ ಸ್ಥಳದಲ್ಲಿ ಯಾರೂ ಇದ್ದಿದ್ದಿಲ್ಲ. ಅದನ್ನ ಇವ್ರನ್ನೆಲ್ಲ ನೋಡಬೇಕಾದ ಅಧಿಕಾರಿ ವರ್ಗ ಅವರು ಸಹ ನಿರ್ಲಕ್ಷ್ಯ ಮಾಡತ್ತಾರ. ಯಾಕಂದ್ರ ಈ ಒಂದು 28ರೊಳಗೆ ನಾವು ಎಲ್ಲರೇ ನಮ್ಮ ಸಮಾಜದಲ್ಲಿ ನಾವು ಎಷ್ಟು ಜನಗಣತಿ, ನಮ್ಮ ಎಷ್ಟು ಸಂಖ್ಯೆ ಐತಿ ಅದನ್ನ ನಾವು ನಿಖರವಾಗಿ ತೋರಿಸ್ಲಿಲ್ಲ ಅಂದ್ರೆ ನಮ್ಮ ಸಮಾಜ ಛಲವಾದಿ ಸಮಾಜಕ್ಕೆ ಒಂದು ದೊಡ್ಡ ಅನ್ಯಾಯ ಆಗ್ತೈತಿ. ಅದು ನಾವು ಎಲ್ಲ ಸೌಲಭ್ಯದಿಂದ ವಂಚಿತರಾಗ್ತೀವಿ. ಇಷ್ಟು ನಮ್ಮದು ಅಳಿವುಳಿ ಪ್ರಶ್ನೆ ಐತಿ, ನಮ್ಮ ಮಕ್ಕಳದ ನಮ್ಮದ ಭವಿಷ್ಯದ ಪ್ರಶ್ನೆ ಇದ್ರೂ ಅಧಿಕಾರಿ ವರ್ಗ ಯಾವ ರೀತಿ ಒಂದು ಸರ್ವೆ ಕಾರ್ಯದಲ್ಲಿ ತೊಡಸ್ಕೋಬೇಕು. ಅವ್ರು ಯಾರು ಪರ್ಸನಲ್ ಕೆಲಸ ಮಾಡ್ಕೊಳ್ತಾರ, ಯಾರು ಹಾಸ್ಪಿಟಲ್ ಹೋಗ್ಯಾನ ಅಂತ ಹೇಳ್ತಾರ, ಯಾರು ಆರಾಮಿಲ್ಲ ಅಂತ ಹೇಳ್ತಾರ, ಇವತ್ತು ಮನ್ಯಾಗ ಅವ್ರು ತೀರ್ಕೊಂಡ್ರ ಅಂತ ಹೇಳ್ತಾರ. ಅವ್ರು ಎಲ್ಲರಿಗೂ ಪ್ರಾಬ್ಲಮ್ ಬರೋದು ಅವ್ರ ವೈಯಕ್ತಿಕ ಅವ್ರ ಮ್ಯಾಗ ನಮ್ದು ಏನೂ ದ್ವೇಷ ಇಲ್ಲ, ಆದ್ರೂ ಅವ್ರ ಪ್ರಾಬ್ಲಮ್, ಅವ್ರ ವೈಯಕ್ತಿಕ ಪ್ರಾಬ್ಲಮ್ದಿಂದ ಇದನ್ನ ಮಾಡ್ರಂದ್ರ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಅನ್ಯಾಯ ಆಗ್ತೈತೆ ಅನ್ನೋದು ನಮ್ದು ಇಷ್ಟ ಕಳ್ಕಳಿ. ಆಮೇಲೆ ಎಲ್ಲ ಕಡೆ ಒಂದು ಪ್ರಾಬ್ಲಮ್ ನಾವು ನಿನ್ನೆ ಕೆಲವೊಂದು ಊರಾಗ ಏನಾಗತೈತಿ, ಮಕ್ಕಳದು 12 ವರ್ಷದು, 15 ವರ್ಷದು, 8 ವರ್ಷದು, ಕೆಲವೊಂದು ಮಕ್ಕಳದ ಆಧಾರ್ ಕಾರ್ಡ್ಗಳು ಇಲ್ಲ. ಆಮೇಲೆ ಆಧಾರ್ ಕಾರ್ಡ್ಗಳು ಇಲ್ಲ ಅಂತಂದು ಆಧಾರ್ ಕಾರ್ಡ್ ಇರ್ಲಿಲ್ಲ ಅಂದ್ರೆ ಅವ್ರು ಒಂದು ಏನು ಬರ್ತ್ ಸರ್ಟಿಫಿಕೇಟ್, ಜನ್ಮ ಪ್ರಮಾಣ ಪತ್ರ ಮ್ಯಾಗ ಅವ್ರು ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು, ಮಾಡಿಸ್ಕೋಕ್ ಬರ್ತೈತಿ, ಅವಕಾಶ ಐತಿ. ಬರೀ ಅದು ಒಂದು ಎನ್ರೋಲ್ಮೆಂಟ್ ನಂಬರ್ ಕೊಟ್ರು ಅದನ್ನ ಜಾತಿ ಗಣತಿ ಮಾಡ್ಕೋತಾರ, ಅದೇನು ಪ್ರಾಬ್ಲಮ್ ಇಲ್ಲ. ಮೇನ್ ಪ್ರಾಬ್ಲಮ್ ಎಲ್ಲಿ ಬಂದೈತಿಪ್ಪ ಅಂದ್ರೆ ಈಗ ಯಾರ ಕಡೆ ಕೆಲವೊಂದು ಮಂದಿ ನಾವು ಇಲ್ಲೆಲ್ಲ ತಿರುಗಾಡಿದಾಗ ಕೌಟಿಗೆ 19 ಮಂದಿ ಸಿಕ್ಕರು, ಚಿಕ್ಕಲಿಯಾಗ 11 ಮಂದಿ ಸಿಕ್ಕರು, ಮುತ್ತೂರಾಗ 12 ಮಂದಿ ಸಿಕ್ಕರು, ಆಲ್ಬಾದಾಗ 24 ಮಂದಿ ಸಿಕ್ಕರು. ಬರೀ ಏನ ನಾವು ಎಲ್ಲ ಹಳ್ಳಿಗೆ ಟೈಮ್ ನಮಗೂ ಕೊಡೋಕ್ಕಾಗತ್ತೆ, ಎಲ್ಲ ಕಡೆ ನೋಡ್ಬೇಕು ಅನ್ನೋದು ಟೈಮ್ ಕೊಡೋಕ್ಕಾಗತ್ತು. ನಾವು ಜಸ್ಟ್ ಒಂದು ಅರ್ಧ ತಾಸು ಒಳಗೆ ಇಟ್ಟಿಟ್ಟು ಮಂದಿ ಸಿಕ್ತು. ಇನ್ನು ನಾವು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಮಾಡಿದ್ವಿ ಅಂದ್ರೆ ಏನಿಲ್ಲ ಕನಿಷ್ಠ ಒಂದು ಹಳ್ಳಿ ಒಳಗೆ ಒಂದು 50ರಿಂದ 100 ಮಂದಿ ಸಿಗ್ತೈತಿ. ನಮ್ಮಲ್ಲಿ ನಮ್ಮ ತಾಲೂಕದಾಗ ಇರೋದು 34 ಹಳ್ಳಿ, 34 ಹಳ್ಳಿಯಾಗ ಒಂದು 2-3 ಹಳ್ಳಿಯಾಗ ನಮ್ಮ ಜನಾಂಗ ಛಲವಾದಿ ಜನಾಂಗ ಇಲ್ಲ ಅಂದ್ರೂ ನಮ್ಮದು ಆಟೋಮೆಟಿಕ್ಲಿ ನಮ್ಮದು ಬರೇ ಒಂದು ತಾಲೂಕದ 4ರಿಂದ 5 ಸಾವಿರ ನಮ್ಮ ಜನಸಂಖ್ಯೆ ಕಡಿಮೆ ಬರ್ತೈತಿ, ಜನಸಂಖ್ಯೆ ಕಡಿಮೆ ಬರ್ತೈತಿ. ಆಮೇಲೆ ಮುಂದೆ ಇದನ್ನ ಕ್ಲಿಯರಿಫೈ ಮಾಡ್ಕೋ ಸಲುವಾಗಿ ನಾನು ನಿನ್ನೆ AC ಅವ್ರ ಜೋಡಿ ಮಾತಾಡಿ, ಅವ್ರ ಕಡೆ ಉತ್ತರ ಇಲ್ಲ. ಆಮೇಲೆ ಟೆಕ್ನಿಕಲ್ ಟೀಮ್ ಒಬ್ರು bengaluru ಅವ್ರು ಇದ್ರು, ಅವ್ರ ಜೊತೆನೂ ಮಾತಾಡಿ, ಅವ್ರ ಕಡೆನೂ ಇದ್ರ ಉತ್ತರ ಇಲ್ಲ. ಏನು ಉತ್ತರ ಇಲ್ಲ? ಯಾರ ಕಡೆ ಆಧಾರ್ ಕಾರ್ಡ್ ಇಲ್ಲೋ, ಯಾರ ಕಡೆ ಜನ್ಮ ದಾಖಲೆ ಇಲ್ಲೋ, ಬರ್ತ್ ಸರ್ಟಿಫಿಕೇಟ್ ಇಲ್ಲೋ, ಅವ್ರು ಏನ್ ಮಾಡ್ಬೇಕು ಮುಂದ? ಆಮೇಲೆ ಇವ್ರು ಎರಡು ಕಡೆ ಉತ್ತರ ಇಲ್ಲ ಅಂದ್ರೆ ಒಂದು ಸಹಾಯವಾಣಿ ನಂಬರ್ ಐತಿ bengaluru ದು, ಅದು ಸ್ಟೇಟ್ ಗೌರ್ಮೆಂಟ್ದ. ಸ್ಟೇಟ್ ಗೌರ್ಮೆಂಟ್ ಏನದು ಇದನ್ನೈತಿಲ್ಲ ಸಹಾಯವಾಣಿ ಐತಿಲ್ಲ, ಆ ಸಹಾಯವಾಣಿ ಒಳಗೆ ನಿನ್ನೆ ನಾ ಫೋನ್ ಮಾಡಿನಿ, ಫೋನ್ ಮಾಡಿ ಇದು ಕಂಪ್ಲೇಂಟು ಅಲ್ಲಿ ಹಾಕಿನ, ಇದನ್ನು ಯಾವ್ಯಾವ ಊರಾಗ ಎಷ್ಟು ಉಳಿಯತೈತಿ, ಇದು ಜಾತಿ ಗಣತಿ ಏನಾಗತೈತಿ ಅಂತಂದೇಳಿ. ಆಮೇಲೆ ಮುಂದೆ ಅಲ್ಲಿ ಸಹಾಯವಾಣಿ ಸಹಾಯಕರು ನಂಗೆ ಏನು ಉತ್ತರ ಕೊಟ್ಟರು, ಇದ್ರ ಬದಲು ನಮಗೂ ನಾಲೆಜ್ ಇಲ್ಲ, ನಮಗೂ ಗೊತ್ತಿಲ್ಲ, ನೀವೇನೇನೋ ಕಂಪ್ಲೇಂಟ್ ಮಾಡಿರಲ್ಲ, ಕಂಪ್ಲೇಂಟ್ಗೆ ನಾವು ಆಯೋಗ ತಿಳಿಸ್ತೀವಿ, ಆಯೋಗದಿಂದ ಏನು ಉತ್ತರ ಬರ್ತೈತೆ ನಿಮ್ಗೆ ಫೀಡ್ಬ್ಯಾಕ್ ಮಾಡಿಸ್ಕೊಡ್ತೀವಿ ಅಂತಂದ್ರೆ. ನಿನ್ನೆ ಕಂಪ್ಲೇಂಟ್ ಮಾಡ್ರು ಇನ್ನೂ ತನಕ ಆಯೋಗದಿಂದ ಆಗಲಿ ಅಥವಾ ಸರ್ಕಾರದ ಸಹಾಯವಾಣಿಯಿಂದ ನಮ್ಗೆ ಯಾವುದೂ ಉತ್ತರ ಬರಲಿಲ್ಲ. ಯಾಕೆ ನಾವು ಪತ್ರಿಕಾಗೋಷ್ಠಿ ಕರೆಯೋದು ಇಷ್ಟ ಉದ್ದೇಶ, 28ಕ್ಕೆ ಇದು ಕ್ಲೋಸ್ ಆಗ್ತೈತಿ. ಅವ್ರ ನಂತರ ನಮಗೆ ಉತ್ತರ ಕೊಟ್ರಂದ್ರೆ ನಮ್ಗೆ ಕ್ಲೋಸ್ ಆಗಿತ್ತಂದ್ರೆ ಅವ್ರು ಉತ್ತರ ಕೊಟ್ಟರು ನಮ್ಗೆ ಉಪಯೋಗ ಇಲ್ಲ. ಮೇನ್ ನಮ್ಮ ಬೇಡಿಕೆ ಏನೈತಿ, ಒಂದೇದ ಈಗ ಜೂನ್.